ಎಲ್ಲರಿಗೂ ನಮಸ್ಕಾರ. ಈ ದಿವಸ ತಾಲೂಕಲ್ಲಿ ತಾಲೂಕುಗಳಲ್ಲಿ ಕೊಟ್ಟಿದ್ದೀವಿ, ರಾಜ್ಯ ಕಮಿಟಿ ಅವರು ಕೊಟ್ಟಿದ್ದೀವಿ. ಸುಮಾರು ಜನಕ್ಕೆ ಇವತ್ತು ಆದೇಶ ಹೊರಡಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನ ನವೆಂಬರ್ ರಾಜ್ಯೋತ್ಸವ ಮಾಡ್ತೀವಲ್ಲ, ಅವಾಗ ಸುಮಾರು ಜನ ಕೊಡೋದು ಅಂತ ಹೇಳಿ ಆಶ್ವಾಸನೆ ಕೊಟ್ಟವ್ರೆ. ಈ ಮುಖಾಂತರ ಹೇಳ್ತಾ ಇರೋದು ರಾಜ್ಯಾಧ್ಯಕ್ಷರು ಸಂಸ್ಥಾಪಕರು ಬಾಬಾ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತುಮಕೂರು ಜಿಲ್ಲಾ ಅಧ್ಯಕ್ಷರು. ಇವತ್ತು ಸೇರ್ಪಡೆ ಆದ್ರಲ್ಲ, ಗುಬ್ಬಿ ತಾಲೂಕು CS ಪುರ ಹೋಬಳಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯಕರ್ತರುಗಳಾಗಿರ್ಬೋದು, ಕಾರ್ಯದರ್ಶಿ ಆಗಿರ್ಬೋದು, ಜಂಟಿ ಕಾರ್ಯದರ್ಶಿ ಎಲ್ಲರಿಗೂ ಇವತ್ತೊಂದು 20ರಿಂದ ಒಂದು 25 ಜನ ಸೇರ್ಪಡೆ ಕೊಟ್ಟಿದ್ದೀವಿ ಗುಬ್ಬಿ ತಾಲೂಕು CS ಪುರ ಹೋಬಳಿ ಮಟ್ಟದಲ್ಲಿ. ಇದೇ ತರ ನಾವು ನಾಳೆ ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದೀವಿ. ಇದಕ್ಕೆಲ್ಲ ನಮ್ಮ ರಾಜ್ಯ ಕಮಿಟಿಯವರಾಗಿರ್ಬೋದು, ಜಿಲ್ಲಾ ಕಮಿಟಿಯವರಾಗಿರ್ಬೋದು, ನಮ್ಮ ಬಾಬು ಸರ್ ಹೆಂಗೆ ಯಾವ ತರ ಮಾಹಿತಿ ಕೊಟ್ಟಿದ್ದಾರೆ ಆ ತರ ಮಾಹಿತಿ ಪ್ರಕಾರ ನಾವು ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡ್ತೀವಿ ಅಂತೇಳಿ ಕೇಳ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ತೆ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಹಿಂದುಳಿದ ವರ್ಗ ರಾಜ್ಯ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ. ಈ ದಿನ ಏನಾಗಿದೆ ಅಂದ್ರೆ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಂಘಟನೆಯಲ್ಲಿ ಕೊಟ್ಟಿದ್ವಿ, ನಾವು ಹಿಂದುಳಿದ ವರ್ಗದ್ದು ಕೊಟ್ಟಿದ್ವಿ. ಜಿಲ್ಲೆ ಜಿಲ್ಲೆಯಲ್ಲಿ ಸಂಘಟನೆ ಮಾಡ್ತೀನಿ ಅಂತ ಇದು ನಮ್ಮ ಪದಾಧಿಕಾರಿಗಳು, ನಮ್ಮ ಜೊತೆಲಿ 6 ವರ್ಷದಿಂದ ಸಂಘಟನೆ ಮಾಡಿರೋಂತ ಪದಾಧಿಕಾರಿಗಳು ಈ ದಿನ ಏನಾಗಿದೆ ಅಂದ್ರೆ 28 ಜಿಲ್ಲೆಯಲ್ಲಿ ನಾವು ಸಂಘಟನೆ ಮಾಡ್ತೀವಿ ಅಂತ ಹೇಳಿದ್ರು. ಜಿಲ್ಲೆ ಜಿಲ್ಲೆಯಲ್ಲಿ ಸಂಘಟನೆ ಕಟ್ತೀವಿ ಅಂತ ಹೇಳಿರೋದ್ರಿಂದ ಪ್ರತಿಯೊಂದು ನಮ್ಮ ಒಂದು ಕಾರ್ಯಕರ್ತರಿಂದ ತಳಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದವರೆಗೂ ಬೆಳ್ಕೊಂಡು ಬಂದಿದೆ. ಅವ್ರಿಗೆಲ್ಲ ಗುರ್ಸಿ ಗುರ್ಸಿ ಅವ್ರು ಯಾವ ತರ ಕೆಲಸ ಮಾಡ್ತಾ ಇದಾರೆ, ಯಾವ ತರ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೆಲ್ಲ ಆದಷ್ಟು ಹೇಳಿದೀವಿ. ಎಲ್ಲಾ ಜಿಲ್ಲೆಯಲ್ಲೂ ಸಂಘಟನೆ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಕಮಿಟಿಯಲ್ಲಿ ಕೆಲವು ಜನ ತಗೊಂಡಿದ್ದಾರೆ, ಹುದ್ದೆ ಮಾಡ್ಕೊಂಡು ಹೋಗ್ತೀವಿ ಅಂದಿದ್ದಾರೆ. ಹಾಗೂ ಮತ್ತೆ ನೆಕ್ಸ್ಟ್ ಬರೋ ತಿಂಗಳು ಬಿಟ್ಟು ಆಚೆ ತಿಂಗಳು ಕನ್ನಡ ರಾಜ್ಯೋತ್ಸವ ಮಾಡೋಣ ಅಂತ ಇದೀವಿ. ಆ ಕನ್ನಡ ಭುವನೇಶ್ವರಿ ತಾಯಿ ಪ್ರತಿಯೊಬ್ಬರು ಸಂಘಟನೆ ಕಟ್ಟೋಕೆ ಅವ್ರಿಗೆ ಶಕ್ತಿ ಕೊಡ್ಲಿ, ಹೋರಾಟ ಮಾಡಕ್ಕೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಅಂತ ಹೇಳಿ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಸಂಸ್ಥಾಪಕರಾದ ಬಾಬಾ ಸರ್ ಅವರು ಹಾಗೂ ಹಿಂದುಳಿದ ವರ್ಗ ರಾಜ್ಯಾಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ಸರ್ ಅವರು, ಇವತ್ತಿನ ದಿನ ನಾನು ಈ ಹಿಂದೆ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ಜಿಲ್ಲಾ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಆಗಿದ್ದೆ. ಈಗ ಇವತ್ತು ನನಗೆ ರಾಜ್ಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿರ್ತಾರೆ. ಬಾಬಾ ಸರ್ಗೂ ಹಾಗೂ ಸುಬ್ರಹ್ಮಣ್ಯ ಸರ್ಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾನು ಖಾಲಿದ್ ಅಂತ. ಈಗ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯಲ್ಲಿ ಹೊಸ ಸೇರ್ಪಡೆ. ನನ್ನ ಪೋಸ್ಟ್ ಬಂದು ಅಲ್ಪಸಂಖ್ಯಾತ ಯುವ ಘಟಕ ರಾಜ್ಯ ಉಪಾಧ್ಯಕ್ಷ ಆಗಿದ್ದೀನಿ. ನನ್ನ ಸ್ನೇಹಿತ ಇರ್ಫಾನ್ ಜಿಲ್ಲಾ ಅಧ್ಯಕ್ಷ ಕಡೆಯಿಂದ ನಾನು ಹೊಸ ಸೇರ್ಪಡೆಯಾಗಿ ಬಂದಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಸರ್ವ ಜನಾಂಗದ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬಾಬಾರವರು, ಜಿಲ್ಲಾಧ್ಯಕ್ಷರಾದ ದರ್ಶನ್ ಅವರು, ಗುಬ್ಬಿ ತಾಲೂಕು ಅಧ್ಯಕ್ಷರಾದ ನವೀನ್ ರವರ ಆದೇಶದ ಮೇರೆಗೆ CS ಪುರ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯಿಂದ ಗುಬ್ಬಿ ತಾಲೂಕಿನ ಯುವ ಘಟಕದ ಅಧ್ಯಕ್ಷರನ್ನಾಗಿ ರಾಜ್ಯಾಧ್ಯಕ್ಷರು ಬಾಬಾರವರು ಹಾಗೂ ತಾಲೂಕು ಅಧ್ಯಕ್ಷರು ದರ್ಶನ್ ರವರು ಸಮ್ಮುಖದಲ್ಲಿ ನನ್ನನ್ನು ಯುವ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.